ಪುಸ್ತಕಗಳನ್ನ ಓದುವವರ ಸಂಖ್ಯೆ ಕುಸಿಯುತ್ತಿದೆ. ಕನ್ನಡ ರಾಜ್ಯೋತ್ಸವ ಕೇವಲ ಒಂದು ದಿನದ ಕಾರ್ಯಕ್ರಮವಾಗ್ತಿದೆ ಎಂದೆಲ್ಲ ಹೇಳುವವರಿಗೆ ಇಲ್ಲಿದೆ ಉತ್ತರ. ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಪ್ರಕಾಶನ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಸಾಹಿತ್ಯವು ಆಯೋಜಿಸಿರುವ ಒಂದು ತಿಂಗಳ ಕನ್ನಡ ಪುಸ್ತಕ ಹಬ್ಬಕ್ಕೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಭಾರತ ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಅಕ್ಟೋಬರ್ 30ರಿಂದ ಈ ಪುಸ್ತಕ ಹಬ್ಬ ಏರ್ಪಡಿಸಿದೆ. ನವೆಂಬರ್ 28 ಪುಸ್ತಕ ಹಬ್ಬಕ್ಕೆ ಕೊನೆಯ ದಿನ. ಬೆಂಗಳೂರಿನ ಕೆಂಪೇಗೌಡ ನಗರದ ರಾಷ್ಟ್ರೋತ್ಥಾನ ಪರಿಷತ್ ಆವರಣದಲ್ಲಿರುವ ಕೇಶವ ಶಿಲ್ಪ ಸಭಾಂಗಣದಲ್ಲಿ ಸಾವಿರಾರು ಪುಸ್ತಕಗಳಿವೆ. ರಾಷ್ಟ್ರೋತ್ಥಾನ ಸಾಹಿತ್ಯ ಸಹಿತ ಸುಮಾರು 60 ಪ್ರಕಾಶನ ಸಂಸ್ಥೆಗಳ 5,000ಕ್ಕೂ ಅಧಿಕ ಶೀರ್ಷಿಕೆಗಳ ಪುಸ್ತಕಗಳು ಇಲ್ಲಿವೆ. ರಾಷ್ಟ್ರೋತ್ಥಾನ ಸಾಹಿತ್ಯದ ಪುಸ್ತಕಗಳಿಗೆ 40% ಮತ್ತು ಇತರ ಪ್ರಕಾಶಕರ ಪುಸ್ತಕಗಳಿಗೆ 20% ರಿಯಾಯಿತಿ ಇದೆ. ಈಗಾಗಲೇ ಅನೇಕ ಲೇಖಕರ ಪುಸ್ತಕಗಳ ದಾಸ್ತಾನು ಖಾಲಿಯಾಗಿ 2-3ನೇ ಬಾರಿ ತರಿಸಲಾಗಿದೆ. ರಾಷ್ಟ್ರಪ್ರೇಮ, ಸಂಸ್ಕೃತಿ, ಪರಂಪರೆ, ಇತಿಹಾಸ, ತತ್ವಜ್ಞಾನ, ಜೀವನಾದರ್ಶ, ಕಾದಂಬರಿ ಮೊದಲಾದ ವರ್ಗಗಳ ಕೃತಿಗಳು ಒಂದೇ ಸೂರಿನಡಿ ಲಭ್ಯವಿದೆ. ಶಿಶು ಸಾಹಿತ್ಯ ಪುಸ್ತಕಗಳ ಸಹಿತ ಪ್ರತ್ಯೇಕವಾಗಿದೆ ಮಕ್ಕಳ ವಿಭಾಗ. ಲೇಖಕರೊಂದಿಗೆ ಸಂವಾದ, ಲೇಖಕರ ಹಸ್ತಾಕ್ಷರದೊಂದಿಗೆ ಪುಸ್ತಕ ಖರೀದಿ ಹಾಗೂ ಲೇಖಕರೊಂದಿಗೆ ಸೆಲ್ಫಿ ತೆಗೆದುಕೊಳ್ಳುವ ಅವಕಾಶ ಕೂಡ ಇಲ್ಲಿದೆ.
ರಾಷ್ಟ್ರೋತ್ಥಾನ ಸಾಹಿತ್ಯ ಸ್ವತಂತ್ರ ಭಾರತ ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಮತ್ತು ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಏರ್ಪಡಿಸಿರುವ ಒಂದು ತಿಂಗಳ ಪುಸ್ತಕ ಹಬ್ಬ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ನಾವು ನಿರೀಕ್ಷೆಗೂ ಮೀರಿದ ಒಂದು ಸ್ಪಂದನೆ ಓದುಗ ವಲಯದಿಂದ ದೊರೀತಾ ಇದೆ. ಅಕ್ಟೋಬರ್ 30ನೇ ತಾರೀಕು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ BV Vasant Kumar ಅವರು ಈ ಹಬ್ಬವನ್ನು ಉದ್ಘಾಟನೆ ಮಾಡಿದರು. ಜೋಗಿಯವರು ಕೂಡ ಅವರ ಜೊತೆಗೆ ಅತಿಥಿಗಳಾಗಿ ಆಗಮಿಸಿದ್ರು. ಅಲ್ಲಿಂದ ಮುಂದೆ ಪ್ರತಿ ಶನಿವಾರ ಭಾನುವಾರ ಈ ಹಬ್ಬದಲ್ಲಿ ವಿಶೇಷ ಉಪನ್ಯಾಸಗಳು, ಹಿರಿಯ ಸಾಹಿತಿಗಳೊಂದಿಗೆ ಸಂವಾದ ನಡೀತಾ ಬಂದಿದೆ. ಅದಕ್ಕೂ ಕೂಡ ಉತ್ತಮ ಸ್ಪಂದನೆ ದೊರೀತಾ ಇದೆ. ಒಂದು ವಿಶೇಷ ಅಂದ್ರೆ, ನಾವು ಮೊದಲ 15 ದಿನದ ಒಂದು ಅವಲೋಕನವನ್ನು ಮಾಡೋದಾದ್ರೆ ಕನ್ನಡದ ಬಹುತೇಕ ಪ್ರಕಾಶಕರ ಪುಸ್ತಕಗಳು ಇಲ್ಲಿವೆ. ಅವುಗಳಲ್ಲಿ ಹಲವು ಪುಸ್ತಕಗಳನ್ನ ನಾವು ಮತ್ತೆ ಮತ್ತೆ 2-3 ಬಾರಿ ವಾಪಸ್ ಮತ್ತೆ ತರಿಸಿ ಇಡಬೇಕಾದಂತಹ ಸಂದರ್ಭ ಸಿಕ್ಕಿದೆ. ಅನೇಕರು ತಮಗೆ ಸಿಕ್ಕ ಅಪರೂಪದ ಪುಸ್ತಕಗಳನ್ನ ಹಿಡಿದು ಸಂಭ್ರಮಿಸಿದ್ದನ್ನ ಕಂಡಿದ್ದೇವೆ. ಇನ್ನೊಂದು ಗಮನಿಸಬೇಕಾದ ಸಂಗತಿ, ಕಾಲೇಜು ವಿದ್ಯಾರ್ಥಿಗಳು ವಿಶೇಷವಾಗಿ ಬರ್ತಾ ಇದ್ದಾರೆ. ಯುವಜನತೆ ವಿಶೇಷವಾಗಿ ಈ ಪುಸ್ತಕ ಹಬ್ಬದತ್ತ ಬರ್ತಾ ಇದೆ. ಅದಲ್ಲದೆ ಅನೇಕ ಶಾಲೆಗಳು ತಮ್ಮ ಮಕ್ಕಳನ್ನ 6, 7, 8, 9ನೇ ತರಗತಿಯ ವಿದ್ಯಾರ್ಥಿಗಳನ್ನ ಈ ಪುಸ್ತಕಗಳನ್ನ ನೋಡೋದಿಕ್ಕೆ ಕರ್ಕೊಂಡು ಬರ್ತಾ ಇವೆ. ಆ ಮಕ್ಕಳ ಕೈಯಲ್ಲಿ ಪುಸ್ತಕ ಹಿಡಿದು ಅವರು ಸಂಭ್ರಮಿಸೋದನ್ನ ನೋಡೋದೇ ನಮಗೂ ಕೂಡ ಒಂದು ಹಬ್ಬ. ಇದು ಕನ್ನಡ ಹಬ್ಬದ ಒಂದು ವಿಶೇಷ ಅಂತಾನೆ ಹೇಳಬೇಕು. ಈಗಾಗಲೇ DVG ಅವ್ರದ್ದಿರ್ಬೋದು, ಭೈರಪ್ಪನವ್ರದ್ದಿರ್ಬೋದು, ಕಾರಂತರದು, ಗಣೇಶಯ್ಯ ಅವರದು, ಜೋಗಿ ಅವರದು, ವಸುಧೇಂದ್ರ ಅವರದು, ಹೀಗೆ ಹಲವು ಹಲವು ಮಹತ್ವದ ಲೇಖಕರು, ಪ್ರಸಿದ್ಧ ಲೇಖಕರ ಪುಸ್ತಕಗಳು ಒಂದು ಹಂತದಲ್ಲಿ ಪೂರ್ಣ ಖಾಲಿಯಾಗಿ ನಮ್ಮ ಹತ್ರ ಇರೋದು ಮತ್ತೆ ಹೊಸದಾಗಿ ತರಿಸಿ ಇಡ್ತಕ್ಕಂಥ ಸಂದರ್ಭ ಬಂದಿದೆ. ಹಾಗೆ ತರಿಸಿ ಇಟ್ಟಿದ್ದೀವಿ ಕೂಡ. ತುಂಬಾ ಉತ್ತಮ ಪ್ರತಿಕ್ರಿಯೆ ಓದುಗ ವಲಯದಿಂದ ದೊರೀತಾ ಇದೆ.